ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ
ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.
ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ
ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.
ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ
ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ.
ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ
ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಸುಹಾಸೊಟ್ಟಿಗೆ. ಹನ್ನೆರಡನೇ ಶತಮಾನದ ಅಲ್ಲಮ್ಮ ಪ್ರಭುರವರ ಈ ವಚನವನ್ನ ಇವತ್ತಿನ ಕಾಲದ ಪೋಷಕರೆಲ್ಲರೂ ಕೂಡ ನೋಡಲೇಬೇಕು. ಯಾಕೆ ಅಂತ ಅಂದರೆ, ಅಡ್ಮಿಷನ್ ಟೈಮ್ನಲ್ಲಿ ಪೋಷಕರು ಅಡ್ಮಿಷನ್ ಮಾಡಿಸ್ಲಿಕ್ಕೆ ಬಂದಾಗ ಹೇಳ್ತಾರೆ, ಸರ್ ನೀವು ಹೆಂಗೆ ಬೇಕಾದರೂ ಪನಿಷ್ ಮಾಡಿ ಸರ್, ನಾವೇನೂ ಕೇಳಲಿಕ್ಕೆ ಬರೋದೇ ಇಲ್ಲ, ಒಟ್ಟು ಅವ್ನು ಚೆನ್ನಾಗಿ ಓದಬೇಕಷ್ಟೆ, ಒಳ್ಳೆ ಸಂಸ್ಕಾರ ಕಲಿಬೇಕಷ್ಟೇನೆ. ಹಾಗಂತ ನಾವು ಹೆಂಗೆ ಬೇಕೋ ಹಂಗೆ ಪನಿಷ್ಮೆಂಟ್ ಮಾಡಲಿಕ್ಕೂ ಹೋಗೋದಿಲ್ಲ. ಕೈಗಳಿಗೆ ಅಥವಾ ಕಾಲಿಗೆ ಪನಿಷ್ಮೆಂಟನ್ನು ಕೊಡ್ತೇವೆ. ನೆಕ್ಸ್ಟ್ ಡೇ ಮತ್ತೆ ಅದೇ ಪೋಷಕರು ಬರ್ತಾರೆ, ಸರ್ ಹಂಗ ಸರ್ ಹೊಡೆಯೋದು ನೋಡಿ ಸರ್, ಮೇಡಮ್ ಅವ್ರು ಹೆಂಗೆ ಹೊಡೆದಿದ್ದಾರೆ, ಬಾಸುಂಡೆ ಬಂದ್ಬಿಟ್ಟಿದೆ ಸರ್ ಕಾಲ್ ಮೇಲೆ, ಕೈಗೆ ಹೊಡೀರಿ ಸರ್ ನೀವು ಬೇಕಾದರೆ, ಏನಾಗಲ್ಲ ಸರ್ ಅಂತ ಹೇಳ್ತಾರೆ. ಸರಿ, ನೆಕ್ಸ್ಟ್ ಡೇ ಮತ್ತೆ ಬರ್ತಾರೆ ಅವರು. ಕೈಗೇನಾದರೂ ಪನಿಷ್ಮೆಂಟ್ ಆಗಿತ್ತು ಅಂದರೆ ಮತ್ತಿನ್ ಯಾರಾದರೂ ಬೇರೆ ಟೀಚರ್ ಕೈಗೆ ಪನಿಷ್ ಮಾಡಿದ್ರೆ, ಸರ್ ಕೈನೇ ಎಲ್ಲ ಮುಖ್ಯ ಅಲ್ಲ ಸರ್, ನೋಡಿ ಸರ್ ಕೈ ಏನಾದರೂ ಆಗ್ಬಿಟ್ರೆ ಏನು ಸರ್ ಮಾಡೋದು ಅಂತ ಹೇಳ್ತಾರೆ. ಇದು ಕಾಲ್ಪನಿಕ ಅಲ್ಲ, ನಿಜವಾಗಿಯೂ ನನಗೆ ಅನುಭವಕ್ಕೆ ಬಂದಿರುವಂಥದ್ದು. ಸರಿ, ಸುಮ್ಮನೆ ಕಿವಿ ಹಿಂಡಾದರೂ ಬುದ್ಧಿ ಹೇಳೋಣ ಅಂತಂದು ಕಿವಿ ಹಿಂಡಿದ್ರೆ ಆಮೇಲೆ ಮತ್ತೆ ಬರ್ತಾರೆ, ಕಿವಿ ನೋಡಿ ಸರ್ ಹೆಂಗೆ ಕೆಂಪಾಗಿದೆ, ಕಿವಿ ಏನಾದರೂ ಆಗ್ಬಿಟ್ರೆ ಏನು ಸರ್ ಮಾಡೋಣ, ದಯವಿಟ್ಟು ಬೇಡ ಸರ್. ಹೆಂಗೆ ಅವರಿಗೆ ಬುದ್ಧಿಯನ್ನು ಕಲಿಸ್ಬೇಕು ಹಾಗಾದ್ರೆ ನಾವು ಹೆಂಗೆ ಅವರಿಗೆ ಸಂಸ್ಕಾರವನ್ನು ಹೇಳಬೇಕು? ಒಂದು ಮಾತು ಹೇಳ್ತಾರೆ ನಮ್ಮಲ್ಲಿ, ಸಾಮ ವೇದ ದಂಡ. ಒಂದೇ ಸರಿ ಮಕ್ಕಳಿಗೆ ಹೊಡಿಲಿಕ್ಕೆ ಹೋಗಬಾರ್ದು. ಸಾಮ ಅಂತ ಅಂದ್ರೆ ಏನು? ಸಮಾಧಾನವಾಗಿ ಹೇಳಬೇಕು. ಅದಕ್ಕೂ ಮಾತು ಕೇಳಲಿಲ್ವಾ, ಅದಕ್ಕೂ ಬಗ್ಲಿಲ್ವಾ, ವೇದ ಒಳ್ಳೆಯ ಮಾತುಗಳನ್ನು ಹೇಳಿ ಅವನಿಗೆ ಒಳ್ಳೆಯ ತತ್ವಾದರ್ಶಗಳನ್ನು ಬೋಧನೆ ಮಾಡಿ ಅವನ ತಪ್ಪನ್ನು ಅರಿವಾಗೋ ರೀತಿಯಲ್ಲಿ ತಿಳಿ ಹೇಳಬೇಕಾಗ್ತದೆ. ಆ ನಂತರನೂ ಕೂಡ ಅವನೇನಾದರೂ ಮತ್ತೆ ತಪ್ಪನ್ನು ಮಾಡ್ದ ಅಂತ ಅಂದರೆ ಲಾಸ್ಟ್ಗೆ ದಂಡ, ದಂಡಂ ದಶಗುಣಂ ಭವೇ, ಆವಾಗ ಹೊಡೆತದಿಂದ ಹತ್ತು ಗುಣಗಳು ಬರ್ತವಂತೆ ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ನಾವು ಸಾಮ ವೇದವನ್ನು ಮಾತ್ರ ಹೇಳಬೇಕಾಗ್ತದೆ, ದಂಡವನ್ನು ಕೊಡಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಪೇರೆಂಟಿನ ಪರ್ಸ್ಪೆಕ್ಟಿವ್ನಲ್ಲಿ ನಾವು ಯೋಚನೆ ಮಾಡಿದ್ವಿ ಅಂತ ಅಂದರೆ, ಸಾರ್ ಇರೋನೊಬ್ಬ ಏನಂತ ಹೇಳ್ತಾರೆ, ಏನಾದರೂ ಆದರೆ ಏನು ಮಾಡೋಣ ಸರ್, ಕೊನೆಗೆ ಎಲ್ಲಿ ತನಕ ಬಂದಿದೆ ಅಂದರೆ ಬೈದು ಹೇಳೋ ಹಾಗೆ ಇಲ್ಲ.
ಇರೋನೊಬ್ಬ.
ಇವಾಗ ಅವನಿಗೆ ನೀನು ಹಿಂಗೆ ತಪ್ಪು ಮಾಡಬೇಡ ಕಣಪ್ಪ ಅಂತ ನಮಸ್ಕಾರ ಮಾಡೇ ಹೇಳಬೇಕಾಗ್ತದೆ. ಅದಕ್ಕೆ ಅನುಗುಣವಾಗೇನೆ ಹನ್ನೆರಡನೇ ಶತಮಾನದಲ್ಲೇನೆ ಬರೆದಿಟ್ಬಿಟ್ಟಿದ್ದಾರೆ ವಚನವನ್ನ. ಯಾರು?
ಅಲ್ಲಮ ಪ್ರಭು.
ಅಲ್ಲಮ್ಮ ಪ್ರಭುರವರು. ಎಷ್ಟನೇ ಶತಮಾನದಲ್ಲಿ?
ಹನ್ನೆರಡನೇ ಶತಮಾನ.
ಹನ್ನೆರಡನೇ ಶತಮಾನದಲ್ಲಿ. ಅಂದ್ರೆ ಸಾವಿರ ವರ್ಷಗಳ ಹಿಂದೆನೆ ಅಲ್ಲಮ ಪ್ರಭು ಗೊತ್ತಿತ್ತು ಕಲಿಯುಗದಲ್ಲಿ ನಾವು ಹೇಗೆ ಬುದ್ಧಿಯನ್ನ ಹೇಳಬೇಕಾಗ್ತದೆ ಮಕ್ಕಳಿಗೆ. ನೋಡಪ್ಪ, ದಯವಿಟ್ಟು ತಪ್ಪು ಮಾಡಬೇಡ ಕಣೋ ಅಂತ ಕೈ ಮುಗಿದು ಹೇಳ್ಬೇಕಾಗ್ತದೆ. ಅದೇ ವಚನ ಇದು. ಯಾವ್ದಾ ವಚನ?
ಕೃತಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ಬೆರಗಾದೆನು.
ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ಬೆರಗಾದೆನು. ಹನ್ನೆರಡನೇ ಶತಮಾನದಲ್ಲೇನೆ ಅಲ್ಲಮ್ಮ ಪ್ರಭುರವರು ಬೆರಗಾಗಿ ಹೋಗಿದ್ದಾರೆ. ಯಾಕಂದ್ರೆ ನಾಲ್ಕು ಯುಗಗಳು ಬರ್ತಾವಂತೆ: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಕೃತಯುಗದಲ್ಲಿ ಹೇಗೆ ವಿದ್ಯೆಯನ್ನು ಕಲಿಸ್ಕೊಡ್ತಾ ಇದ್ರು ಗುರುಗಳು?
ಬಡಿದು ಬುದ್ಧಿಯ ಕಲಿಸಿದರೆ.
ಬಡಿದು ಬುದ್ಧಿಯನ್ನ ಕಲಿಸ್ತಾ ಇದ್ರು. ಅಂದ್ರೆ ಹಿಡ್ಕೊಂಡು ಬಾರಿಸ್ತಿದ್ರಂತೆ. ಮಾತು ಕೇಳಿಲ್ಲ ಅಂತಂದ್ರೆ ದಂಡಂ ದಶಗುಣಂ ಭವೆ. ಅದಾದ ನಂತರ ಬಂದಿದ್ದೆ ಯಾವ ಯುಗ?
ತ್ರೇತಾಯುಗ.
ತ್ರೇತಾಯುಗ. ತ್ರೇತಾಯುಗದಲ್ಲಿ ಹೇಗೆ ಬುದ್ಧಿಯನ್ನ ಕಲಿಸ್ತಾ ಇದ್ರು?
ಬೈದು ಬುದ್ಧಿಯ ಕಲಿಸಿದರೆ.
ಬೈದು ಬುದ್ಧಿಯ, ಹೊಡೆಯೋದನ್ನ ಬಿಟ್ಬಿಟ್ರ ಆಮೇಲೆ ಏನ್ ಮಾಡ್ತಿದ್ಯಾ ನೀನು ಅಂತ ಅಂದು ಬೈದು ಬುದ್ಧಿಯನ್ನ ಹೇಳ್ತಾ ಇದ್ರು. ಹ್ಮ್, ನಿಂಗೆ ತಲೆ ಸರಿ ಇದೆಯಾ, ಇಂಥವನ್ನೆಲ್ಲ ಮಾಡ್ದೆ ಅಂತ ಅಂದ್ರೆ ನಾಳೆ ಸರಿಯಾಗುತ್ತಾ ಅದು? ಈ ಕತ್ತೆ ಬಡವ, ನೀನ್ ಮಾಡ್ತಿರೋದು ತಪ್ಪು ಕಣೋ, ಆ ಈ ರೀತಿಯದೆಲ್ಲ ಮಾಡಬಾರ್ದು ಅಂತ ಸ್ವಲ್ಪ ಬೈಗುಳವನ್ನು ಕೂಡ ಸೇರಿಸ್ಕೊಂಡವರಿಗೆ ಬುದ್ಧಿಯನ್ನ ಕಲಿಸ್ತಾ ಇದ್ರು. ಅದಾದ ನಂತರ ಯಾವ ಯುಗ ಬಂದಿದ್ದು?
ದ್ವಾಪರ ಯುಗ.
ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಹೇಗೆ ಬುದ್ಧಿಯನ್ನ ಕಲಿಸ್ತಾ ಇದ್ರು?
ಜಂಕಿಸಿ ಬುದ್ಧಿಯ ಕಲಿಸಿದರೆ.
Very good. ದ್ವಾಪರ ಯುಗದಲ್ಲಿ ಝಂಕಿಸಿ ಬುದ್ಧಿಯನ್ನ ಕಲಿಸ್ತಾ ಇದ್ರು. ಹೊಡೆಯೋದು ಹೋಯ್ತು, ಬೈಯೋದು ಹೋಯ್ತು, ಇವಾಗ ಗದರ್ಬೇಕಷ್ಟೇ. ಏಯ್, ಕರೆಕ್ಟಾಗಿ ಕೂತ್ಕೋ, ಆ ತಪ್ಪನ್ನು ಮಾಡಬೇಡ ನೀನು, ಹೀಗಾಗ್ತಾ ಇತ್ತು. ಇವಾಗ ಇವಾಗಿರುವಂಥದ್ದು ಯಾವ ಯುಗ ಇದು?
ಕಲಿಯುಗ.
ಕಲಿಯುಗ. ಇವಾಗ ನಾವು ಬುದ್ಧಿಯನ್ನ ಹೇಗೆ ಹೇಳಿಕೊಡ್ಬೇಕಾಗ್ತದೆ?
ವಂದಿಸಿ ಬುದ್ಧಿಯ ಕಲಿಸಿದರೆ.
ವಂದಿಸಿ ಬುದ್ಧಿಯ. ಅವರಿಗೆ ಬಡಿಯೋ ಹಾಗೂ ಇಲ್ಲ, ಬೈಯೋ ಹಾಗೂ ಇಲ್ಲ, ಗದ್ರಿದ್ರು ಕೂಡ ತಪ್ಪು. ಸರ್ಕಾರ ಹೇಳುತ್ತಿದ್ದನ್ನ, ಪೋಷಕರು ಹೇಳೋದು ಹೋಗ್ಲಿ, ಸರ್ಕಾರನೂ ಹೇಳ್ತಾ ಇದೆ ಇದನ್ನ. ಆ ಅವನೇನಾದ್ರೂ ತಪ್ಪು ಮಾಡ್ದ ಅಂತ ಅಂದ್ರೆ ಕೈ ಮುಗಿದು ಹೇಳ್ತೀನಿ ಕಣಪ್ಪ, ದಯವಿಟ್ಟು ಆ ತಪ್ಪನ್ನು ನೀನು ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಅಂದು ನಾವು ಮಕ್ಕಳ ಹತ್ರ ಕಳಕಳಿಯಾಗಿ ಕೇಳ್ಕೊಂಡು ಹೇಳೋ ಕಾಲ ಬಂದಿದೆ. ಹೀಗಾಯ್ತು ಅಂತ ಅಂದ್ರೆ ಕಷ್ಟ ಆಗ್ತದೆ. ಹಾಗಂತ ಹೊಡೆದೇ ನಾವು ಬುದ್ಧಿಯನ್ನು ಕಲಿಸ್ಬೇಕು ಅನ್ನುವಂಥದ್ದು ಕೂಡ ತಪ್ಪು. ಹೇಗೆ ಬುದ್ಧಿಯನ್ನು ಕಲಿಸ್ಬೇಕು? ನಾನು ಮೊದಲೇ ಹೇಳ್ದ ಹಾಗೆ ಸಾಮ ವೇದ ದಂಡ ಯಾಕೆ ಅಂತ ಅಂದರೆ, ಒಂದು ತರಗತಿಯಲ್ಲಿ ಎಲ್ಲ ಥರದ ಮಕ್ಕಳು ಇರ್ತಾರೆ. ಒಬ್ಬ ತರಲೆ ಮಾಡೋವನಿರ್ತಾನೆ, ಒಬ್ಬ ತುಂಬ ಮುಗ್ಧನಾಗಿರುವಂಥವನಿದ್ದಾನೆ, ಒಬ್ಬ ಏನೂ ಮಾತಾಡ್ದೇನೆ ಅವನ ಪಾಡಿಗೆ ಅವನಿದ್ದು ಹೋಗುವಂಥವನಿರ್ತಾನೆ, ಒಬ್ಬ ತುಂಬ ಚೆನ್ನಾಗಿ ಓದುವಂಥವನಿರ್ತಾನೆ. ಹೀಗೆ ಅಲ್ಲಿ ವಿಭಿನ್ನ ವ್ಯಕ್ತಿತ್ವವನ್ನು ತುಂಬಿಕೊಂಡಿರುವಂಥದ್ದೇನೆ ಒಂದು ತರಗತಿ ಅಂತ ಅನ್ಸ್ಕೊಳ್ಳುತ್ತೆ. ಮಕ್ಕಳು ಹಾಗೆ ಇರ್ತಾರೆ. ಸೊ ಎಲ್ರಿಗೂ ನಾವು ಒಂದನ್ನೇ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ನಾವು ಒಳ್ಳೆ ಮಾತಲ್ಲಿ ಹೇಳಿದ್ರೇ ತಿದ್ಕೊಳ್ತಾರೆ, ಕೆಲವರಿಗೆ ನಾವು ಬೈದೇ ಹೇಳಬೇಕಾಗ್ತದೆ, ಕೆಲವರಿಗೆ ಗದರಿದ್ರೂ ಸಾಕು, ಇನ್ನು ಕೆಲವರಿಗೆ ನಾವು ಹಿಂಗೆಲ್ಲ ಮಾಡೋದು ತುಂಬ ತಪ್ಪು ಕಣೋ ಅಂತ ರಿಕ್ವೆಸ್ಟೇಬಲ್ ಆಗಿ ಹೇಳಿದ್ವಿ ಅಂತ ಅಂದರೂ ಕೂಡ ಅವರು ಸರಿ ಮಾಡ್ಕೊಳ್ತಾರೆ. ಇನ್ನು ಕೆಲವರಿಗೆ ಬಡ್ದೇನೆ ಬುದ್ಧಿಯನ್ನು ಹೇಳಬೇಕಾಗ್ತದೆ. ಹಾಗಾಗಿ ಯಾವ ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ಬುದ್ಧಿಯನ್ನು ಕಲಿಸ್ಬೇಕು ಅನ್ನುವಂಥದ್ದು ನಿಜವಾದ ಶಿಕ್ಷಕ ಆ ತರಗತಿಯಲ್ಲಿ ಮಕ್ಕಳ ಜೊತೆಗೆ ಒಳಗೊಳ್ಳುವಂತಹ ಪ್ರಕ್ರಿಯೆಯಿಂದ ಅದು ಗೊತ್ತಾಗ್ತದೆ. ಆ ಪ್ರಕಾರ ನಾವು ಪನಿಷ್ಮೆಂಟ್ ಮಾಡಿದ್ವಿ ಅಂತ ಅಂದರೆ ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಬಹುತೇಕ ಯಾವುದೇ ಕಂಪ್ಲೇಂಟ್ಸ್ಗಳು ಬರೋಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತಿನ ಕಾಲದ ಎಲ್ಲ ಶಿಕ್ಷಕರು ಮತ್ತು ಪೋಷಕರಿಗೆ ಅಲ್ಲಮ್ಮ ಪ್ರಭುರವರ ಈ ವಚನ ಹೇಳು ಮಾಡಿಸಿದ ಹಾಗೆ ಇದೆ. ಇಂತಹ ಅದ್ಭುತ ವಚನವನ್ನು ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟಿರುವಂತಹ ಅಲ್ಲಮ್ಮ ಪ್ರಭುರವರಿಗೆ ಕೃತಜ್ಞತಾಪೂರ್ವವಾಗಿರುವಂತಹ ಧನ್ಯವಾದಗಳು.
ಶುಭ ದಿನ.